ನಮಸ್ಕಾರ ಗೇಮರ್ಸ್, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬರ್ರಿ ಗೈಸ್, ನಾನು ನಿಮಗೆ ಇವತ್ತು ಹೇಳ್ಕೊಡತ್ತೀನಿ ಬೆಸ್ಟ್ BR combination. ನೀವು ರಷರಿಗಾಗಲಿ, ಸ್ನೈಪರ್ಗಾಗಲಿ, ಇಲ್ಲ ಅಂದ್ರೆ ಸೆಕೆಂಡ್ ರಷರ್ ಏನಾದರೂ ಒಂದಾಗಲಿ, ನಾನು ನಿಮ್ಗೆ ಅದಕ್ಕೆ ಬೆಸ್ಟ್ ಕ್ಯಾರೆಕ್ಟರ್ ಸ್ಕಿಲ್ ಕಾಂಬಿನೇಷನ್ ಹೇಳ್ಕೊಡ್ತೀನಿ. ಸೊ ಬರ್ರಿ, ಅವು ಯಾವ್ಯಾವ ಅಂತ ಹೇಳ್ಕೊಡ್ತೀನಿ. ಅದ್ರ ಜೊತೆ ಅದ್ರದ ಗೇಮ್ ಪ್ಲೇನ ತೋರಿಸ್ತಾನೆ, ಬರ್ರಿ. ಸೊ ಈ ಕ್ಯಾರೆಕ್ಟರ್ ಕಾಂಬಿನೇಷನ್ ರಶಿಗೋಸ್ಕರ ಗೈಸ್, ರಶ್ ಮಾಡಿ ಯಾರು ಆಡ್ತಾರಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ರಿ. ಹಾಗೆ ಸ್ನೈಪರ್ ಇಂದ AR ಗನ್ಲಿ ಯಾವ ಕ್ಯಾರೆಕ್ಟರ್ ಸ್ಕಿಲ್ ಬೆಸ್ಟ್, ಆಮ್ಯಾಗ ಸೆಕೆಂಡ್ ರಷರಿಗೆ ಯಾವ್ದಂತ ನಾಳೆ ನಾಡ್ದ ಇದೇ ತರದ ಕಂಟಿನ್ಯೂ ನಿಮಗೆ ಗೇಮ್ ಪ್ಲೇ ಮತ್ತು ಕ್ಯಾರೆಕ್ಟರ್ ಸ್ಕಿಲ್ ನ ತೋರಿಸ್ತೀನಿ. ಸೊ ಬರ್ರಿ, ಇವತ್ತಿಂದ ಗೇಮ್ ಪ್ಲೇ ನೋಡ್ರಿ. ಇಲ್ಲದ ಸ್ವಲ್ಪ ಲೂಟ್ ಮಾಡುತ್ತಾರೆ ಬಡ್ಡಿ ಮಕ್ಳು ಫ್ರೀ ರಿವೈನ್ ತಗೊಂಡ ಎಲ್ಲೋ ಇವ್ರು ಟೀಮೇಟರ ಎಂತಾರ್ರಿ ಬಡ್ದ ಇವತ್ತು ಇವತ್ಲೆ ಸಾಯ್ತಾರಂದ್ರ ಬಡನ ಫ್ರೀ ರಿವೈನ್ ತಗೊಂಡ. ಅಯ್ಯೋ, ಟುಂಗ್ ಟುಂಗ್ ಸಾವಿರ ಮಾಮ ತಗೊಂಡ್ ಅಡ್ಡಾಡತ್ತಾನ ಹೆಂಗ್ ನೋಡು. ಇವನ್ ಬಾಯಿ ಶೀದ್ಲಿ ಆ ಪಕ್ಕ ಕಾಯಿನ್ ಆಗಿರ್ಬೇಕಪ್ಪ ಇವನ್ ಕಡೆ ಅನ್ಕೊಂಡ್ ನಾನು ಇಲ್ಲೇ ಬಂದಾನ ಇವನು ಅವನ. ಈಗ ನೋಡ್ರಿ ಅಜ್ಜ, ಹೆಂಗ್ ಹೊಡಿತೀನಿ ಅವನ ಬಾಯಿ ಶೀದ್ಲಿ ಸಾಯವನೇ ಅವ್ನ ಕಿಸ್ಬಾಯ. ಫ್ರೀ ರಿವೈ ತಗೊಂಬಂದ್ಬಿಟ್ಟೆ ನಾನು ಮುಂದೆ ಆಟ ಆಡ್ಸಿರ್ ಬಿಟ್ಟೆ ಅವನ ಕೊಯ್ಕಾಲ್ ಚೇದೋಂಗ್ ಹೊಡಿತಿತ್ತಮ್ಮ. ಸೊ ಬರ್ರಿ ಗೈಸ, ಇಲ್ಲಿಂದ ನೆಕ್ಸ್ಟ್ ಎನಿಮಿ ಕಡೆ ಹೋಗೋಣ. ಹಂಗ ಹೇಳ್ಕೊಡ್ತೇನ್ರಿ ಗೈಸ್ ನಾ ನಿಮ್ಗೆ ಈ ಕ್ಯಾರೆಕ್ಟರ್ ಸ್ಕಿಲ್ ಯಾವಾಗ ಹೆಂಗ ಎಂತ ಸಿಚುವೇಶನ್ ಯೂಸ್ ಮಾಡ್ಬೇಕಂತೇಳಿ. ಬರ್ರಿ. ಈಗ ಜಸ್ಟ್ ಇಲ್ಲೇ ಎಲ್ಲೋ ಯಾರೋ ಫೈರ್ ಮಾಡ್ದಂಗ ಆಯ್ತ. ಎಲ್ಲಿದ? ಏ ಯಪ್ಪ, ಮತ್ ಫೈರ್ ಮಾಡತ್ತಾನ ಲೇ. ಯಾವ ಗುಡಿ ನಿನ್ ಕೈ ಸಿಡ್ಲಿ ಯಪ್ಪ, ಇಲ್ಲೇ ಹೋಗ್ಯಾತ ನಾವು. ಏ ಹಿಡಿ ನೀನ್ ಅವ್ನು ಹಿಡ್ಸೋತ್ ಯಪ್ಪ, ಎಂತಾದ್ರ ಬಿಟ್ಟು ಇಲ್ಲ ಅಂದ್ರೆ ಹೊರದ್ 12 ಮಾಡ್ತಿದ್ದ. ಈ ಮನಿ ಮ್ಯಾಗ ಏನ್ರ ಎನಿಮಿ ಅದ ಮತ್ತ ಏನ್ ನಂಗ ಹೋಗೈತಿದ್ದ ಇವ್ ನೋಡಿ ಕೆಲ್ಸ. ಇಲ್ಲ ಇಲ್ಲ, ನನಗಂತೂ ಹೋಗೈತಿಲ್ಲ. ನೀವು ಪೂರ ಮ್ಯಾಗ ಹೋಗ್ಯಾತಾನ ಇವ್ನ ಬಾಯಿ ಶೀಡ್ಲಿ. ಇವ್ನ ಟೀಮೇಟ್ ಇಲ್ಲೇ ಇಲ್ರೇ ಇರ್ಬೇಕ, ಅವ್ನ್ ಕಾರ್ಸಕ್ಕೋಸ್ಕರ ಹಿಂಗ್ ಮಾಡತ್ತಿದ್ ನಾವಪ್ಪ. ಹಿಂದ್ ಗಾಡಿ ಬಂತ ನೋಡ್ರಿ ಆಯ್ತಾ. ಇಂಥದ್ರಾಗ ಈ ಗಾಡಿ ಗಾಡಿ ತಪ್ಪಿಸ್ಕೋಬೋದ, ಆದ್ರೆ ನನ್ನ ಮುಕ್ಳ್ಯಾಗ ಹುಳ ತಮ್ಮ ಹುಳ ಇದ್ದಾಗ ಹೊಡಿಬೇಕಂತ ಹೇಳಿ. ಯಪ್ಪ ಯಪ್ಪ, ಏ ಇವ್ನ ಕೈ ಶೀಡ್ಲಿ ಸತ್ನೆ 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 ಯಪ್ಪ, ತಡಿಲಿ ತಡಿಲಿ ಯಪ್ಪ ಯಪ್ಪ ಯಪ್ಪ, ಉಳ್ಕೊಂಡು ಜಸ್ಟ್ ಬಾ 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 ನೋಡಿ ಕೈ ಶೀಡ್ಲಿ ಊರ್ ಬದ್ಮಾಸ್ ಬಾಡ್ಯ ನೀನ್ ಅವ್ನು SVD ವೈಲೆ ಬಿಡಬಾರ್ದ ಬಿಟ್ನಿ ಅಂದ್ರೆ ನೆತ್ತಾಗಿ ನರ ಹೊರದ್ ಕೈಯ ಬರ್ಬೇಕು ಏನ್ ಅಣ್ಣಿ. ಸೊ ಗೈಸ, ಈ ವಿಡಿಯೋದಾಗ ನಾ ಜಾಸ್ತಿ ಹೆಡ್ಶಾಟ್ ಹೊಡೆದಿಲ್ಲ, ಯಾಕಂದ್ರೆ ನೀವು ಪ್ರೋ ಪ್ಲೇಯರ್ ಇದಿರೋ ಇಲ್ಲೋ ನಂಗೆ ಗೊತ್ತಿಲ್ಲ. ಅದಕ್ಕೆ ನಾನು ಕ್ಯಾರೆಕ್ಟರ್ ಸ್ಕಿಲ್ ಏನೇನು ಉಪಯೋಗ ಅಂತೇಳಿ ತೋರ್ಸೋಕ್ಕೋಸ್ಕರ ನಾನು ಜಾಸ್ತಿ ಹೆಡ್ಶಾಟ್ ಹೊಡೆದಿಲ್ಲ, ಬರೀ ಬಾಡಿ ಶಾಟ್ನಾಗ ಹೊಡೆದೇನೆ. ಯಪ್ಪ, ನನ್ನ ಟೀಮೇಟ್ ಕಡೆನೂ ಎನಿಮಿ ಇವ್ ನೋಡಿ ತಡಿ. ಅಯ್ಯೋ ಯಪ್ಪ, ನನ್ನ ಟೀಮೇಟ್ ಹೊಡೆಸ್ಕೊಂಡೆ ಬಿಡ್ತಲ್ಲ ಎಲ್ಲ ಬಾಟ್ಗಳು ಕೂಡಿ ನನಗೆ ಹಿಡಿದೀನಿ ಡೌನ್ ಹೊಡೆದಿಪ್ಪ ಡ್ಯಾಮೇಜ್ ಬೆಂಕಿ ಬಿರ್ಗಾಳಿ ನಮ್ಮ ಟೀಮೇಟ್ ಹೊಡೆದಿದ್ದ. ಸೊ ಗೈಸ, ನೀವೇನಾದ್ರೂ ರಶ್ ಗೇಮ್ ಪ್ಲೇ ಮಾಡಕ್ಕೆ ಇಷ್ಟಪಡ್ತೀರ ಅಂದ್ರೆ ನಾನು ನಿಮ್ಗೆ ಅದಕ್ಕೆ ಗನ್ನನ್ನು ಹೇಳ್ತೇನೆ ರೀ ಗೈಸ. ಲಾಂಗ್ ರೇಂಜ್ ಒಳಗೆ ನೀವು ಆಡಿಸ್ಬೇಕು SVD Y, SCET, Woodpecker, VSS ಇಂಥ ಗನ್ನ ಆಡ್ಸಿರ ಭಾಳ ಉಪಯೋಗ ಆಕತ್ರಿ ಗೈಸ. ಆಮ್ಯಾಗ ಶಾರ್ಟ್ ರೇಂಜ್ನಾಗ VMP ಆಡ್ಸಕ್ ಹೋಗ್ಬೇಡ್ರಿ, ಯಾಕಂದ್ರೆ ಅದ ರಿಕಾಲ್ ಭಾಳ ತೊಗೊಂತತ್ರಿ. VMP ಆಡ್ಸಿರಿ ನೀವು ಸಾಯು ಪರ್ಸೆಂಟ್ 50, ಗೆಲ್ಲು ಪರ್ಸೆಂಟ್ 50% ಐತಿ. ಅದ್ರ ಬದಲಿ ನೀವು MP40, M10 3 ಚೆಪ್, ಮ್ಯಾಕ್ಸ್ 7 ಅಂತೂ ಗಿಚ್ ಗಿಲಿರಿ ಗೈಸ. ಇವು are best gun short range, long range. So ಬರ್ರಿ, ಇಲ್ಲಿಂದ ಸಿದ್ಧ ನೆಕ್ಸ್ಟ್ ಎನಿಮಿ ಕಡೆ ಹೋಗೋಣ. ಅಯ್ಯೋ ಅಯ್ಯೋ, ಇವ್ ನೋಡಿ ಬಾಯಿ ಸಿದ್ಲಿ ಇಲ್ಲೇ ಬಂದ. ನಾನು ಲಕ್ಷಣ ಕೊಟ್ಟಿಲ್ಲ, ನನ್ನ ಟೀಮೇಟ್ ಯಾರು ಕೂಡ ಫೈಟ್ ತಗೋತಂತ ಬಾರೋ ನೀನು ಬಾಯಿ ಸಿದ್ಲಿ. ಯಪ್ಪ ಇವ್ನು, ಏ ಯಪ್ಪ ಮರ, ಏ ಇವ್ನು ಯಾರು ಇವ? ಇವನ್ ಬಾಯಿ ಸಿದ್ಲಿ ಯಾರು ಬರೀ ಹೊಡ್ಸ್ಕೊಂಡ. ಆದ್ರೆ ಈ ಸಲ ಭಾರಿ ಹೊಲಸ್ ಟಕ್ಕರ್ ಕೊಟ್ಟಪ. ಅದು ಮಿನಿ ಯೂಸಿಲಿ ಇವನು ಅವನು ಚಡ್ಡಿನ ಹೊರ 12 ಮಾಡ್ತಿದ್ ನೋನ. ಅಕಸ್ಮಾತ್ ಇನ್ನೂ ಸ್ವಲ್ಪ ಲೇಟ್ ಮಾಡಿದ್ನಿ ಅಂದ್ರು ಯಪ್ಪ ಯಪ್ಪ ಯಪ್ಪ, ಭಾರಿ ಡೇಂಜರ್ ಪ್ಲೇಯರ್ ಬಂದಾರ. ಬರ್ರಿ, ಇಲ್ಲಿಂದ ಸೀದಾ ನೆಕ್ಸ್ಟ್ ಎನಿಮಿ ಕಡೆ ಹೋಗೋಣ. ಇಲ್ಲಿ ನಮ್ ಟೀಮೇಟ್ ಬಂದ್ಬಿಟ್ಟೆ ಯಾರ್ದೋ ಗ್ಲೂವಾಲ್ ಇಡತ್ತಾನ ಯಪ್ಪ. ಇಲ್ಲಿ ನಾನು ನೋಡ್ದ ಮುಂದೆ ಹಾಕ ಅವನು ಹಿಡಿ ಬಾಯಿ ಶೇದ್ಲಿ ತುಗೋ. ನಮ್ಮ ಟೀಮೇಟ್ ಹೊಳ ಬಿಳ ಪಾಪ ಗ್ಲೂವಾಲ್ ಹೊಡೆದ ಹೊಡ ಹೊಡೆದ ಹೊಡಾತಿ ಅಂತ ಇಂತೂ ನನಗೆ ಕಿಲ್ ಸಿಕ್ತಯಪ್ಪ. ನನಗೆ ಭಾಳ ನಗಿ ಬರತ್ತೆ ಇವ್ನ ಬಾಯಿ ಸೇದಿ. ಸೊ ಬರ್ರಿ, ಅಯ್ಯಪ್ಪ, ಇವ್ನು ಏನ್ ಮಿಸ್ ಆಯ್ತು ನಾನು ಈ ಗಾಡಿ ಅವ್ನ ಕಡೆ. ಬರ್ರಿ ಗೈಸ್, ಈ ಗಾಡಿ ಒಂದು ಚಟ್ಟ ಏರ್ಸೋಣಂತ.
A few moments later.
ಆಹಾ, ಏನ್ ಮಸ್ತ್ ಟೈಮ್ ಇವ್ ಲೂಟ್ ಪತ್ರೋ ಬೇಡ. ಯಪ್ಪ, ಏ ಮಮ್ಮ, ಎಲ್ಲಿಂದ ಬರ್ತಿರೋ, ಎಲ್ಲೆಲ್ಲಿ ಹೆಂಗ್ ಸುರಂಗ್ ಕುಂತಿರೋ, ಬಾ ನೀನ್ ಅವ್ನ್ ಬದ್ಮಾಸ್ ಹಸಿಗೊಂಡ. ಯಪ್ಪ ಏ ಏನ್ ರಿಕ್ವೆಸ್ಟ್ ಆತ UMP. ಯಪ್ಪ, ನಂಗೆ ದೋಸ್ತ್ ಕಿಲ್ ತಗೊಂಡ ಬಿಟ್ಟು ನೋಡು. ಇಲ್ಲೇ ತಸ್ವೇದ ಕರೆಕ್ಟ್ ಯೂಸ್ ಮಾಡಿದ್ನಿ, ಬಟ್ ಗನ್ ರಿಕಾಯ್ಲ್ ಆಗಿದ್ದಕ್ಕೆ ಕಿಲ್ ಹೋತ. ಅದಕ್ಕೆ ನಾನು ನಿಮ್ಗೆ ಹೇಳ್ತೇನೆ, MP40 ಇಂಥವು M10 ಆಡಸ್ರಿ ಗೈಸ್. ಸೊ ಬರ್ರಿ, ಇವ್ ನೆಕ್ಸ್ಟ್ ಇವ್ ನೋಡು, ಝೋನ್ನಾಗ ಬರಾಕ್ ಬಿಡತ್ತಿಲ್ಲ ಇವ್. ನೀವು ನೋಡ್ರಿ ಗಟ ಲಾಬಿ ಹೆಂಗ್ ಕಳ್ಸಾನಟ. ಎಲ್ಲಿದಂತ ನಾವು ಹಳೆ ಜೋಕ್ಮಾರ ಬಾಯಿ ಇಲ್ಲಿ ಝೋನ್ಯಾಗ ಬರಾಕ್ ಬಿಡ್ಲಿಲ್ಲ ನಮ್ಗ. ಅಲ್ಲಲ್ಲ ಬಿರ್ಕಿ, ಇಲ್ಲಿ ನಾವು ಎನಿಮಿ ಎಲ್ಲೋದು ಅಂತ ಹುಡ್ಕಾಡತ್ತ ನೀವು ಓಡ್ ಹೊಂಟಾನ. ಹಾ ಹಾ ಹಾ, ನಿನ್ನ ಬಾಯಿ ಇಲ್ಲಿ ಸೋನಿಯಾ ಆಟ ಇಟ್ಟು ಬಂದ ನಾನು ಡಿಮಿಟ್ರಿ ತಮ್ಮ, ಸೋನಿಯಾ ಡಿಮಿಟ್ರಿ ಗಂಡ ಹೆಂಡತಿ ಅವ. ಗಂಡ ಹೆಂಡತಿಗೆ ಡಿವೋರ್ಸ್ ಕೊಡ್ಸ್ಯಾ ನೀನ್ ಬಾಯಿ ಶೀದ್ಲಿ ನೀನು. ಬರ್ರಿ ಗೈಸ, ಇಲ್ಲ ತಳಗ್ ನೀವು ಫೈಟ್ ಆಗದತಿ, ಅಲ್ಲೊಂದೆರಡು ಕಿಲ್ಲ ಹೊಡ್ಕೊಳ್ಳಂತ. ಇಲ್ಲೇ ಮುಂದ್ರಿ ಗೈಸ, ಬಿಟ್ ಬಿಟ್ಟು ಹೊಡೆದಾಡ್ತಾರ ಅವ್ರು ಬಾಯಿ ಶೀದಿ ತುಗೋ. ಯಾವ ಡೌನ್ ನೋಡ್ ತುಗೋ ಅವನ ಅವನ ನಾ ತಿಂತ ನೋಡಿ. ನೀವು ನಾ ಕಿಲ್ ಬಿಟ್ಟು ಕೊಟ್ರಿ ಅಂದ್ರೆ ನೀವು ದೊಡ್ಡ ಶಡೆ ಹೆಂಗೈತ್ರಿ ಗೈಸ್ ಡೈಲಾಗ ಅವ್ರ ಬಾಯಿ ಶೀದ್ಲಿ. ಬರ್ರಿ, ಇಲ್ಲಿ ಹೊಡೆದಾಡತ್ತಾರ ಗೈಸ್, ಮುಂದೆ ಪಕ್ಕ ಹೊಡೆದಾಡಕತ್ತಾರ. ಇವಾಗ ನಾನು ಹಿಂಗ್ ತೋರಿಸ್ತಾನೆ M10 ಯಾವ ತರ ಯೂಸ್ ಮಾಡ್ಕೋಬೇಕಂತ. ಮೊದ್ಲೇಕೆ ಇವು ಕಂಡ್ರ ಕಂಡ್ಲು ಯಪ್ಪ, ಮುಂದೆ ಬರ್ತಾರಲ್ಲ ಎಲ್ಲಾರು ಇವ್ರು ಅವ್ರ. ನೋಡ್ರಿ ಗೈಸ್, ಹಿಂಗ ಅವ್ರನ್ನ ಕನ್ಫ್ಯೂಸ್ ಮಾಡ್ಬೇಕ್ರಿ. ಹಿಂದಿಂತ ಹಾಸ್ಬೇಡರಂಗ್ ಮಾಡಿ ಮುಂದ್ ಬರ್ಬೇಕು. ಆಮ್ಯಾಗ M10 ಇಂದ ನೀವು ಮೂರ್ ಬುಲೆಟ್ ಇಲ್ಲ ನಾಲ್ಕು ಬುಲೆಟ್ ಹೊಡಿತಾನ ಗ್ಲೂ ಹಾಕೋಬೇಕ್ರಿ. ನಾನ್ ನೋಡ್ರಿ ಗೈಸ್, ಮೂರ ಮೂರ್ ಬುಲೆಟ್ ಹೊಡಿತಾ ಅಂದ್ರೆ ಗ್ಲೂ ಹಾಕೊಳಕತ್ತಾನ. ಹೆಂಗ ಆ ಟೈಪ್ ಮಾಡ್ಬೇಕು ಅಂದ್ರೆ M10 ಇದು ಸ್ವಲ್ಪ ರಿಕಾಲ್ ಆಕತಿ. ಅಲ್ಲಲ್ಲ ಬಿರ್ಕಿ, ಇಲ್ಲೇ ಮುಂದೆ ಹೇಳ್ದ. ಈಗ ನೋಡ್ರಿ, ನಿಮ್ಗೆ ಹೇಳ್ತಾನೆ ತಸಿವೆ ಕರೆಕ್ಟ್ ಯೂಸ್ ಹೆಂಗ್ ಮಾಡ್ಬೇಕಂತೇಳಿ. ನೋಡ್ದು, ಆ ಬಡ್ಡಿ ಮಗ ಓಡೋದಿಲ್ಲ, ನೀವು ಓಡಿ ಬಿಡ್ಬೇಕು. ಅವ್ನು ನಿನ್ನಿಂದ ಎರಡ್ ಮೂರ್ ಬುಲೆಟ್ ಹೊಡಿಬೇಕಾ, ಗ್ಲೂ ಹಾಕ್ಬೇಕ. ಎರಡ್ ಮೂರ್ ಬುಲೆಟ್ ಹೊಡಿಬೇಕಾ, ಗ್ಲೂ ವಾಲ್ ಹೊಡಿಬೇಕ. ಹಂಗಂದ್ರ ಅವ್ನ ನರ 12 ಆಗ್ಬಿಡ್ತೈತಿ. ಸೊ ಇದಾಗಿತ್ತ M10 ನ ಕರೆಕ್ಟ್ ಯೂಸ್ ಮಾಡೋದು. ಯಾಕಂದ್ರೆ M10 ಭಾಳ ರಿಕ್ವೈರ್ಡ್ ಅಂತಂದ್ರಿ ಗೈಸ ಲಾಸ್ಟಿಗೆ. ಸೊ ಬರ್ರಿ ಗೈಸ, ಇಲ್ಲೇ ಲಾಸ್ಟ್ ಎನಿಮಿ ಅದಾನ, ಅವಂಗೂ ಹೆಂಗ್ ಕನ್ಫ್ಯೂಸ್ ಮಾಡಿ ಹೊಡಿತೀನಿ ಅಂತೇಳಿ ಹೇಳ್ತಾನಂತ ಬರ್ರಿ. ಇಲ್ಲಿ ನೋಡ್ರಿ ಗೈಸ, ನಾನು ನೋಡ್ಕೊಂಡು ನಾವು ಕರೆಕ್ಟ್ ಎಲ್ಲಿ ಬರತ್ತಾರಂತ. ಅವ ಕಡೆ ಗ್ಲೋ ಹಾಕೊಂಡು ಹಿಂಗ್ ಬರತ್ತಿದ್ರಿ. ಅದಕ್ಕೆ ನಾ ಕರೆಕ್ಟ್ ಟೈಮಿಗೆ ತಸ್ವೆ ಯೂಸ್ ಮಾಡ್ಬಿಟ್ಟೆ. ಒನ್ ಟ್ಯಾಪ್ ಹೊಡ್ಯಕ್ ಟ್ರೈ ಮಾಡೀನಿ, ಆದ್ರೆ ಭಾಳ ದೊಡ್ಡ ತಪ್ಪು ಮಾಡಿ ಕೆಲಸ ಲಾಸ್ಟಿಗೆ ಬಾಡಿ ಹೊಡಿಯೋದು ತಂದ್ಬಿಟ್ರಿ. ಇದಾಗಿತ್ತ ಗೈಸ RSHER combination. ಹಾಗೆ ಯಾವ್ಯಾವ ಗನ್ ಯೂಸ್ ಮಾಡ್ಬೇಕಂತ ನಾನು ನಿಮಗೆ ಹೇಳೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸ್ನೈಪರ್ ಏನ್ ಬರತ್ರಿ, ಇಲ್ಲ ಅಂದ್ರೆ ಸೆಕೆಂಡ್ ರಶರ್ ಏನ್ ಬರತ್ತಿ. ಸೊ ಅಲ್ಲಿ ಮಟ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Love you all, take care, bye bye.